ಏನೀ ಭವ್ಯ ಭವನದ ಶೃಂಗಾರ ವೈಭವ, ನವರತ್ನ ಖಚಿತವಾದ ಮಂಟಪಗಳು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವವು. ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಭವ್ಯ ಭವನವನ್ನು ಕಂಡಾಕ್ಷಣ ಎನ್ನ ಮನವು ಮೋಡಗಳು ಕರಗಿ ಮಳೆಗರಂತೆ ಆತ್ಮದಲ್ಲಿ ಭಾಸವಾಗುತ್ತಿರುವುದು. ಏನೀ ಶಯನಾಗಾರದಲ್ಲಿ ತೂಗಾಡುತ್ತಿರುವ ತೋರಣಗಳು, ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ಪರವಾಗಿ ನನ್ನನ್ನೇ ಸ್ವಾಗತಿಸುತ್ತಿರುವವು. ಏನೀ ಶಿಲಾಬಾಲಕಿಯರ ಭಾವಭಂಗಿಗಳ ಮಧುರ ಮಿಲನ, ಶಿಲಾಬಾಲಕಿಯರ ಭಾವಭಂಗಿಗಳ ತೋರಿ ಓರ ನೋಡುವ ಭೀರಿ, ಸಪ್ತ ಶರೀರವನ್ನೇ ಬಡಿದಿಸುವಂತ ಈ ವಾರಾಂಗರ ಕಡೆಗಣ್ಣಿನ ಕುಡಿನೋಟ, ನಕ್ಷತ್ರಗಳಂತೆ ಹೊಳೆಯುತ್ತಿರುವ ಈ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮುದ್ರಿಸುವಂತಹ ಮಂದಹಾಸ, ಅಬ್ಬಾ! ಇಂತಹ ಸುಂದರ ಶಿಲಾ ಬಾಲಕಿಯನ್ನು ನೋಡುತ್ತಿದ್ದರೆ ನಾನೇ ನಾನೇ ಒಂದು ಬಾಗಿಲು ಬಿಗಿದಪ್ಪಲಿ ಎನ್ನುವ ಭ್ರಮೆ. ಬಲೆ ಬಲೆ ಮಾಧವ ಬಲೆ! ಪೃಥ್ವಿಯನ್ನೇ ಏಕಕಾಲದಲ್ಲಿ ಶಾಸನ ಮಾಡಬಲ್ಲ ವಸುಂಧರೆ ಕುಮಾರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುಧ್ವಂಸ ದುರೀಣ, ಹಸ್ತಿನಾವತಿಯ ಮಣಿಮುಕುಟ ಚಕ್ರೇಶ್ವರನಾದ ನಾನು ಇರಲಿ. ನನ್ನ ಭವನಕ್ಕಿಂತಲೂ ಸಾಮಾನ್ಯ ಒಬ್ಬ ಗೋಪಾಲಕನಾದ ಈ ನಿನ್ನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಏ ಅದೆಂದಿಗೂ ಸಾಧ್ಯವಿಲ್ಲ. ಅಂತೂ ಸೋದರ ಮಾವ ಶಕುನಿಯ ಮಾತಿಗೆ ನೀನು ಪತಿತರಾಗಿ ದಾಯಾದಿಗಳ ಕಣ್ ತಪ್ಪಿಸಿ ಬಂದು Dwaraka ಯನ್ನು ಸೇರಿದ್ದಾಯಿತು. ಇನ್ನು ನನ್ನ ಭಾಗ್ಯದ ಓದಿ ಹೇಗಿರುವುದೋ ನೋಡುವೆನು. ಆ ಯಾರದು? ಸಾತ್ಯಕಿ. ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣ?
ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ಯೋಗ ನಿದ್ರೆಯಂದಿರುವನು.
ಏನು, ಕೃಷ್ಣನು ಇನ್ನೂ ಉದ್ರೆದ್ದೇ ಇಲ್ಲ.
<laughs> ಎಂತಹ ನಿಶ್ಚಿಂತ ಪುರುಷನಯ ಇವ! ರಾಜ್ಯಕೋಶಾದಿ ಸಕಲೇಶ್ವರನುಗಳನ್ನು ತಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖದಬ್ಧದಲ್ಲಿ ವಿಲೀನವಾಗಿರುವನು. ನಾನು ಬಂದು ಬಾಂಧವರ ಕಣ್ತಪ್ಪಿಸಿ ಬಂದು ರಹಸ್ಯವಾಗಿ ಇಲ್ಲಿ ಬಂದು ಸೇರಿದರು. ಈತನ ನಿದ್ದೆ ಇನ್ನೂ ಮುಗಿದಿಲ್ಲವೇ?
ನನಗೂ ಹಾಗೆ ತೋರುವುದು ದುರ್ಯೋಧನ. ಈ ಭದ್ರಾಸನದಲ್ಲಿ ಕುಳಿತುಕೋ, ಇನ್ನೇನು ಸ್ವಾಮಿಯು ಎಚ್ಚರಗೊಳ್ಳುವನು.
ಸಾ ಸಾತ್ಯಕಿ, ನಿನ್ನಲ್ಲಿ ಒಂದು ಮಾತು.
ಅದೇನು ಕುರುರಾಜ?
ಈ ಬಾರಿ ನಮಗೂ ಪಾಂಡವರಿಗೂ ಭೀಕರವಾದ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನೇ ವಹಿಸಿ ನಿಲ್ಲಬೇಕು, ತಿಳಿಯಿತೆ?
ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ.
ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ಆತನು ಎಲ್ಲಿ ಇರುವನೋ ನಾವು ಸಹ ಅಲ್ಲಿಯೇ ಇರುವೆವು.
<laughs> ಸರಿಯಾದ ಮಾತು ಸಾತ್ಯಕಿ. ಶ್ರೀಕೃಷ್ಣನು ಒಂದು ವೇಳೆ ನನ್ನ ಕೈ ಪಕ್ಷವನ್ನು ಸೇರಿದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಲ್ಲವೇ? <laughs>
ಸೇರಿದಂತೆಯೇ ಸಂದೇಹವೇಕೆ? ಕುಳಿತುಕೋ ಸಾರ್ವಭೌಮ.
ಕ್ಷತ್ರಿಯ ಕುಲ ಲಲಾಮನು, ಆರ್ತ ಜನ ಪರಿಪಾಲಕನು ಹೋಗಿ ವಿವ ವಿಖ್ಯಾತಿಗಳ ಸುಸಾಮರ್ಥ್ಯದಿಂದ ರಾಜ್ಯಭಾರ ಮಾಡುತ್ತಿರುವ ನಾನು ಕೇವಲ ಒಬ್ಬ ಗೋಪಾಲಕನ ಪಥತಳದಲ್ಲಿ ಅಸಂಭವ, ಅಪಮಾನ, ನನಗೆ ಯೋಗ್ಯವಾದ ಪೀಠ. <laughs>